ಶುದ್ಧಸ್ಫಟಿಕ ಸಂಕಾಶಂ ಶುದ್ಧವಿದ್ಯಾಪ್ರದಾಯಕಂ ಶುದ್ಧಂ ಪೂರ್ಣಂ ಚಿದಾನಂದಂ ಸದಾಶಿವಂ ಅಹಂ ಭಜೆ. ನಮಶ್ಚಂಡಿಕಾಹಿ ಶ್ರೀ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯ ವೀಕ್ಷಕರಿಗೆ, ಪ್ರೇಕ್ಷಕರಿಗೆ ನಮಸ್ಕಾರ. ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಸ್ನಾನ, ದಾನ ಮತ್ತು ಜಪ ತಪ ಅಂಥೇಳಿ ಹೇಳಿದ್ದಾರೆ. ಕಾರ್ತಿಕ ಮಾಸದಲ್ಲಿ ನಾವು ಮಾಡತಕ್ಕಂತಹ ಸ್ನಾನ, ನಾವು ಮಾಡತಕ್ಕಂತಹ ದಾನ ಧರ್ಮಗಳು, ಕಾರ್ತೀಕ ಮಾಸದಲ್ಲಿ ನಾವು ಆಚರಿಸತಕ್ಕಂತಹ ಜಪ ತಪಗಳು, ಪೂಜೆ ಪ್ರಾರ್ಥನೆಗಳು ವಿಶೇಷವಾದಂತಹ ಫಲವನ್ನು ಕೊಡುತ್ತೆ ಅಂತೇಳಿ ಹೇಳಿದ್ದಾರೆ. ಆದ್ದರಿಂದಲೇ ಕಾರ್ತೀಕ ಮಾಸದಲ್ಲಿ ಪವಿತ್ರ ಸ್ನಾನವನ್ನು ಮಾಡಬೇಕು ಅನ್ನತಕ್ಕಂಥದ್ದು. ಈ ಗಂಗಾ ಸ್ನಾನವನ್ನು ಮಾಡತಕ್ಕಂಥದ್ದು, ಅದರ ತೀರದಲ್ಲಿರ್ತಕ್ಕ ಗಂಗಾ ಸ್ನಾನವನ್ನು ಮಾಡ್ತಾರೆ. ಅದು ಇಲ್ಲದೇ ಇದ್ದರೆ ನಾವು ಯಾವುದೇ ಜಲದಲ್ಲಿ ಸ್ನಾನವನ್ನು ಮಾಡಿದರೂ, ಯಾವ ನದಿಯಲ್ಲಿ ಸ್ನಾನವನ್ನು ಮಾಡಿದರೂ, ಯಾವ ಸಮುದ್ರದಲ್ಲಿ ತೀರ್ಥ ಸ್ನಾನವನ್ನು ಮಾಡಿದರೂ, ಸರೋವರದಲ್ಲಿ ಮಾಡಿದರೂ ಕೂಡ ಗಂಗಾ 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 ಅಂತ ಹೇಳಿ ಮೂರು ಸಲ ಹೇಳಿದರೆ ಅಲ್ಲಿ ಗಂಗಾದೇವಿಯ ಒಂದು ಸಾನ್ನಿಧ್ಯ ಅನ್ನತಕ್ಕಂಥದ್ದು ಸನ್ನಿಹಿತವಾಗುತ್ತೆ. ಆದ್ದರಿಂದ ಎಲ್ಲ ನೀರು ಕೂಡ ಕಾರ್ತೀಕ ಮಾಸದಲ್ಲಿ ಗಂಗಾ ಸ್ನಾನಕ್ಕೆ ಗಂಗೆಗೆ ಸಮಾನವಾಗಿರತಕ್ಕಂತಹ ಪಾವಿತ್ರತೆಯನ್ನು ಪಡೆದುಕೊಂಡಿರುವುದರಿಂದ ಕಾರ್ತೀಕ ಮಾಸದಲ್ಲಿ ನಾವು ಸ್ನಾನಕ್ಕೆ ವಿಶೇಷವಾದಂತಹ ಪ್ರಾಶಸ್ತ್ಯವನ್ನು ಕೊಡ್ತೀವಿ. ಆದ್ದರಿಂದಲೇ ಕಾರ್ತೀಕ ಮಾಸ ಪ್ರಾರಂಭ ಆಗತಕ್ಕಂಥದ್ದೇ ದೀಪಾವಳಿಯಿಂದ, ಬಲಿಪಾಡ್ಯಮಿಯಿಂದ. ಅಂದರೆ ಅಲ್ಲಿ ಸ್ನಾನವೇ ಪ್ರಧಾನ. ಕಾರ ಕಾರ್ತೀಕ ಮಾಸದ ಪ್ರಾರಂಭದ ದಿವಸ, ಬಲಿಪಾಡ್ಯಮ ದಿವಸ ಅಭ್ಯಂಜನ ಸ್ನಾನ, ಅದನ್ನು ಸೂರ್ಯೋದಯಕ್ಕೆ ಪೂರ್ವದಲ್ಲಿಯೇ ಮಾಡತಕ್ಕಂತಹ ಸ್ನಾನ ಏನಿದೆ ಅದಕ್ಕೆ ವಿಶೇಷವಾದ ಫಲವನ್ನು ಶಾಸ್ತ್ರ ಪುರಾಣಗಳಲ್ಲಿ ಹೇಳಿದ್ದಾರೆ. ಆದ್ದರಿಂದ ಕಾರ್ತೀಕ ಮಾಸದ ಪ್ರಾರಂಭದ ದಿನದಿಂದ ಅಮಾವಾಸ್ಯೆಯವರೆಗೂ ಕೂಡ ಪ್ರತಿನಿತ್ಯವೂ ಕೂಡ ನಾವು ಮಾಡತಕ್ಕಂತಹ ಸ್ನಾನ ಏನಿದೆ ಅದನ್ನು ತೀರ್ಥ ಸ್ನಾನವಾಗಿ ನಾವು ಪರಿವರ್ತನೆ ಮಾಡಿಕೊಳ್ಳಬೇಕಾಗುತ್ತೆ. ಹೇಗೆ ಅಂದರೆ ಸೂರ್ಯೋದಯಕ್ಕೆ ಪೂರ್ವದಲ್ಲಿಯೇ, ಅಂದರೆ ಸೂರ್ಯ ಹುಟ್ಟುವುದಕ್ಕೆ ಮೊದಲೇ ನಾವು ಸ್ನಾನವನ್ನು ಮಾಡತಕ್ಕಂಥದ್ದು. ಆ ಸ್ನಾನಕ್ಕೆ ಗಂಗೆಯನ್ನು ಆವಾಹಿಸಿ, ಅಂದರೆ ಯಾವ ರೀತಿ ಆವಾಹಿಸತಕ್ಕಂಥದ್ದು, ಪ್ರತಿಯೊಂದು ಗಂಗೆಯಲ್ಲೂ ಗಂಗೆ ಗಂಗೇ ಚ ಯಮುನೇ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅನ್ನತಕ್ಕಂತಹ ಮಂತ್ರವನ್ನು, ಶ್ಲೋಕವನ್ನು ಹೇಳಿಕೊಂಡು ಆ ಸ್ನಾನವನ್ನು ನಾವು ಮಾಡಿದಾಗ ಎಲ್ಲ ಸ್ನಾನವೂ ಕೂಡ ತೀರ್ಥ ಸ್ನಾನವಾಗುತ್ತೆ ಅಂತೇಳಿ ಹೇಳಿದ್ದಾರೆ. ಇನ್ನು ವಿಶೇಷವಾಗಿ ತೀರ್ಥಕ್ಷೇತ್ರಗಳಿಗೆ ಹೋದಂಥವರು ಅಥವಾ ಆ ಅಥವಾ ಆ ಸ್ಥಾ ಆ ತೀರ್ಥಕ್ಷೇತ್ರದಲ್ಲಿ ತೀರ್ಥ ಸ್ನಾನವನ್ನು ಮಾಡತಕ್ಕಂಥವರು ಸಂಕಲ್ಪಪೂರ್ವಕವಾಗಿ, ಅಂದರೆ ಸಂಕಲ್ಪವನ್ನು ಮಾಡಿ ಮಮ ಇಹ ಜನ್ಮನಿ ಜನ್ಮ ಜನ್ಮಾಂತರೇಶು ಸಕಲವಿಧ ದೋಷ ಪರಿಹಾರಕ್ಕೋಸ್ಕರ ತೀರ್ಥಸ್ನಾನವನ್ನು ಮಾಡ್ತಾ ಇದ್ದೀನಿ ಅನ್ನತಕ್ಕ ಪರಮೇಶ್ವರ ಪ್ರೀತ್ಯರ್ಥವಾಗಿ, ಮಹಾವಿಷ್ಣು ಪ್ರೀತ್ಯರ್ಥವಾಗಿ ಮಾಡ್ತಾ ಇದ್ದೀನಿ ಅನ್ನತಕ್ಕಂತಹ ಸಂಕಲ್ಪವನ್ನು ಮಾಡಿ ತೀರ್ಥ ಸ್ನಾನವನ್ನು, ನದಿ ಸ್ನಾನವನ್ನು, ಸಮುದ್ರ ಸ್ನಾನವನ್ನು, ಗಂಗಾ ಸ್ನಾನವನ್ನು ಮಾಡಬೇಕು ಅಂಥೇಳಿ ಹೇಳಿದ್ದಾರೆ. ಇದು ಆಯಾ ಕ್ಷೇತ್ರದಲ್ಲಿ ಮಾಡತಕ್ಕಂತಹ ಸಂಕಲ್ಪ ಕಾರ್ತೀಕ ಮಾಸದಲ್ಲಿ ವಿಶೇಷವಾದಂತಹ ಫಲವನ್ನು ಕೊಡುತ್ತೆ. ಅಂದರೆ ಸಂಕಲ್ಪ ಸಹಿತವಾಗಿ ಮಾಡತಕ್ಕಂಥದ್ದು ಏನಿದೆ ಅದು ವಿಶೇಷವಾಗಿ ಫಲವನ್ನು ಕೊಡುತ್ತೆ. ಸಂಕಲ್ಪ ಮಾಡದೇ ಮಾಡಿದರೆ ಅದು ನಿಷ್ಕಾಮವಾದಂತಹ ಒಂದು ದೇವತಾ ಕಾರ್ಯ ಆಗಿರುವುದರಿಂದ ಅದು ಕೂಡ ಎಲ್ಲರಿಗೂ ಸಂಕಲ್ಪ ಮಾಡಲಿಕ್ಕೆ ಬರದೇ ಇದ್ದರೆ ಹಾಗಂತ ಅವರು ಮಾನಸೇನ ಸಂಕಲ್ಪಂ ಅಂತೇಳಿ ಹೇಳ್ತಾರೆ. ಮನಸ್ಸಿನಲ್ಲಿಯೇ ದೇವರ ಪ್ರಾರ್ಥನೆಯನ್ನು ಮಾಡಿ ಆ ಮೂಲಕ ಸಾ ತೀರ್ಥ ಸ್ನಾನವನ್ನು ಮಾಡಬಹುದು. ಒಟ್ಟಿನಲ್ಲಿ ಈ ಕಾರ್ತೀಕ ಮಾಸದಲ್ಲಿ ನಾವು ಮಾಡತಕ್ಕಂತಹ ಪರಮ ಪವಿತ್ರವಾದಂತಹ ಮೊದಲನೆಯ ಪ್ರಕ್ರಿಯೆ ಆಚಾರ ಯಾವುದು ಅಂದರೆ ಅದು ಸ್ನಾನವನ್ನು ಮಾಡತಕ್ಕಂಥದ್ದು. ತೀರ್ಥ ಸ್ನಾನವನ್ನು ಸೂರ್ಯೋದಯಕ್ಕೆ ಪೂರ್ವದಲ್ಲಿ ಮಾಡತಕ್ಕಂಥದ್ದೇನಿದೆ ಅದು ವಿಶೇಷವಾದಂತಹ ಫಲವನ್ನು ಕೊಡುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಅದು ಸಮುದ್ರದಲ್ಲಿ ಮಾಡಲಿ, ನದಿಯಲ್ಲಿ ಮಾಡಲಿ, ಸರೋವರದಲ್ಲಿ ಮಾಡಲಿ, ಬಾವಿ ನೀರಿನಲ್ಲೇ ಮಾಡಲಿ, ಅಥವಾ ಮನೆಯಲ್ಲೇ ಸ್ನಾನವನ್ನು ಮಾಡಿದರೆ ಅಲ್ಲಿ ಈ ಪ್ರಾರ್ಥನೆಯೊಂದಿಗೆ ಮಾಡಿದಾಗ ಸ್ನಾನ ಎಲ್ಲವೂ ಕೂಡ ತೀರ್ಥ ಸ್ನಾನವಾಗಿ ಪರಿವರ್ತನೆ ಆಗುತ್ತೆ. ಆದ್ದರಿಂದ ಕಾರ್ತೀಕ ಮಾಸದಲ್ಲಿ ವಿಶೇಷವಾಗಿ ಸ್ನಾನಕ್ಕೆ ಮಹತ್ವವನ್ನು ಕೊಟ್ಟಿದ್ದಾರೆ. ಇನ್ನು ದಾನವನ್ನು ಮಾಡತಕ್ಕಂಥದ್ದು, ದಾನ ಧರ್ಮಗಳಿಗೆ ವಿಶೇಷವಾದಂತಹ ಮಹತ್ವ ನಮ್ಮಲ್ಲಿ ಇದೆ. ಅಂದರೆ ದ್ರವ್ಯ ಶುದ್ಧಿ ಆಗಬೇಕಾದರೆ, ಮನಃಶುದ್ಧಿ ಆಗಬೇಕಾದರೆ, ಅಂತಃಕರಣ ಶುದ್ಧಿ ಆಗಬೇಕಾದರೆ, ಜೊತೆಯಲ್ಲಿ ನಾವು ಮಾಡತಕ್ಕಂತಹ ಯಾವ ಸಂಪಾದನೆ ಅನ್ನತಕ್ಕಂಥದ್ದು ನಮಗೆ ಅದು ದೈವಿಕವಾಗಬೇಕಾದರೆ ದಾನ ಧರ್ಮಾದಿಗಳನ್ನು ಮಾಡಬೇಕು ಅಂತೇಳಿ ಹೇಳಿದ್ದಾರೆ. ಆ ದಾನವನ್ನು ಯಾರಿಗೆ ಮಾಡಬೇಕು, ಹೇಗೆ ಮಾಡಬೇಕು, ಯಾವ ಸಮಯದಲ್ಲೇ ಮಾಡಬೇಕು ಅನ್ನತಕ್ಕಂಥದ್ದನ್ನು ಕೂಡ ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ಸ್ವತಃ ಭಗವಂತನೇ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಸಾತ್ವಿಕ ದಾನ ಯಾವುದು, ರಾಜಸ ದಾನ ಯಾವುದು, ತಮೋಗುಣ ಪ್ರಧಾನವಾದಂತಹ ದಾನ ಯಾವುದು ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ಆದ್ದರಿಂದ ಈ ದಾನಕ್ಕೆ ನಮ್ಮ ಪ್ರತಿಯೊಂದು ಪೂಜೆ, ವ್ರತ, ಯಜ್ಞಯಾಗಾದಿಗಳು ಏನೇ ಮಾಡಿದರೂ ಕೂಡ ಧನ ದಾನಕ್ಕೆ ವಿಶೇಷವಾದಂತಹ ಮಹತ್ವ ಇರುವುದರಿಂದ ನಾವು ಅರ್ಜಿಸಿರತಕ್ಕಂತಹ ಸಂಪಾದನೆಯಲ್ಲಿ ಅದು ಯಾರು ಅರ್ಹರೋ ಅವರಿಗೆ ಅರ್ಹತೆಯನ್ನು ನೋಡಿ ಸದ್ವಿನಿಯೋಗ ಆಗುವಂತೆ ಸತ್ಪಾತ್ರ ದಾನವನ್ನು ಮಾಡುವುದರಿಂದ ವಿಶೇಷವಾದಂತಹ ಫಲಪ್ರಾಪ್ತಿಯಾಗುತ್ತೆ ಅಂತೇಳಿ ಹೇಳಿದ್ದಾರೆ. ಆದ್ದರಿಂದ ಈ ಕಾರ್ತೀಕ ಮಾಸದಲ್ಲಿ ಶಾಕಾಹಾರವನ್ನು ದಾನವನ್ನು, ಅಂದರೆ ತರಕಾರಿಗಳನ್ನು ದಾನವನ್ನು ಮಾಡುವುದರಿಂದ ವಿಶೇಷವಾದಂತಹ ಫಲಪ್ರಾಪ್ತಿಯಾಗುತ್ತೆ. ಇನ್ನು ದಿನಸಿ ವಸ್ತುಗಳನ್ನು, ಆಹಾರ ಧಾನ್ಯಗಳನ್ನು ದಾನವಾಗಿ ಕೊಡತಕ್ಕಂಥದ್ದು ವಿಶೇಷವಾದಂತಹ ಫಲಪ್ರಾಪ್ತಿಯಾಗುತ್ತೆ. ಮಾಂಸಾಹಾರ ಇಂಥದ್ದೆಲ್ಲ ದಾನವನ್ನು ಕೊಡಬಾರದು. ಯಾವುದು ಸಾತ್ವಿಕ ತದ್ದಾಮ ಸಾತ್ವಿಕ ಸ್ಮೃತಂ ಅಂತೇಳಿ ಹೇಳಿದ್ದಾರೆ. ಸಾತ್ವಿಕವಾದಂತಹ ದಾನವನ್ನು ಮಾತ್ರ ಕೊಡಬೇಕು. ಅಂದರೆ ದೀಪದಾನ ಇರ್ಬೋದು, ಧನದಾನವನ್ನು ಮಾಡತಕ್ಕಂಥದ್ದಿರ್ಬೋದು, ಶಾಕಾಹಾರ ತರಕಾರಿ ದಾನ, ದವಸ ಧಾನ್ಯಗಳನ್ನು ಮಾಡತಕ್ಕಂಥದ್ದು, ಹೀಗೆ ಬಟ್ಟೆ ವಸ್ತ್ರದಾನ ಇವುಗಳನ್ನೆಲ್ಲ ಮಾಡುವುದರಿಂದ ಅದು ವಿಶೇಷವಾದಂತಹ ಫಲವನ್ನು ಕೊಡುತ್ತೆ ಅಂಥೇಳಿ ಹೇಳಿದ್ದಾರೆ. ಸರ್ವ ಕಾಮನೆಗಳನ್ನು ಈಡೇರಿಸ್ತಕ್ಕಂತಹ ಕಾರ್ತೀಕ ಮಾಸದ ಮಹತ್ವವನ್ನು ನಾವು ತಿಳಿದುಕೊಂಡು ಆ ಮೂಲಕ ಅದನ್ನು ಆಚರಣೆಯನ್ನು ಮಾಡಿ ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸಿಕೊಂಡು ಈ ವರ್ಷ ಮತ್ತು ಪ್ರತಿ ವರ್ಷವೂ ಕೂಡ ಕಾರ್ತೀಕ ಮಾಸದ ವಿಶೇಷವಾದಂತಹ ಪರ್ವಕಾಲಗಳನ್ನು ಸದುಪಯೋಗ ಪಡಿಸಿಕೊಳ್ಳೋಣ. ಶುಭಮಸ್ತು. ಸಮಸ್ತ ಸನ್ಮಂಗಳಾನಿ ಭವಂತು.